Shirur ಪುನರ್ವಸತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿ, ಮಳೆಯಿಂದ ಜಲಾವೃತವಾದ 4 ದೇವಸ್ಥಾನಗಳು, ಗ್ರಾಮಸ್ಥರ ಪ್ರತಿಭಟನೆ. ಕುಕನೂರು ತಾಲೂಕಿನ ಶಿರೂರು ಗ್ರಾಮದ ಪುನರ್ವಸತಿ ಗ್ರಾಮದಲ್ಲಿ ಕೆಬಿಜೆಎನ್ ಅಧಿಕಾರಿಗಳು, ಗುತ್ತಿಗೆದಾರರು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ರಿಂದ ಗ್ರಾಮದ 4 ದೇವಸ್ಥಾನಗಳು ಮಳೆಯಿಂದ ಮುಳುಗಡೆಯಾಗಿವೆ ಎಂದು ಗ್ರಾಮಸ್ಥರು ಶನಿವಾರ ಪ್ರತಿಭಟನೆ ನಡೆಸಿದರು. ಗ್ರಾಮಸ್ಥರು ಮಾತನಾಡಿ, ನಮ್ಮ ಗ್ರಾಮದ ಪುನರ್ವಸತಿಯಲ್ಲಿ ಗುತ್ತಿಗೆದಾರರು, ಅಧಿಕಾರಿಗಳು ಆರೆಬರಿ ಕಾಮಗಾರಿಯನ್ನ ಮಾಡಿದ್ದಾರೆ. ಇದರಿಂದ ಕಲ್ಲಿನಾಥೇಶ್ವರ, ದುರ್ಗಾದೇವಿ, ದ್ಯಾಮವ್ವ ಹಾಗೂ ಮಾರುತಿ ದೇವಸ್ಥಾನಗಳಿಗೆ ಮಳೆ ನೀರು ನುಗ್ಗಿದೆ. ಕಳೆದ 3 ವರ್ಷಗಳಿಂದ ಮಳೆಗಾಲದಲ್ಲಿ ಇಂತಹ ಸಮಸ್ಯೆಗಳು ಆಗುತ್ತಿದ್ದರೂ ನಮಗೂ ಇದಕ್ಕೂ ಸಂಬಂಧವಿಲ್ಲದಂತೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ ಎಂದರು. ಮನವೊಲಿಕೆ ಶಿರೂರು ಗ್ರಾಮದ ನಿವಾಸಿಯೊಬ್ಬರು ಚರಂಡಿ ಮಾಡಲು ತಕರಾರು ತೆಗೆದಿದ್ರು. ಅದನ್ನು ಗಮನಿಸಿ ಮಳೆ ನೀರನ್ನ ಸರಾಗವಾಗಿ ಹರಿದು ಹೋಗಲು ತಹಸೀಲ್ದಾರ್ ಎಚ್ ಪ್ರಾಣೇಶ್, ಮುಖಂಡ ದೇವಪ್ಪ ಅರಕೇರಿ, ಪೊಲೀಸ್ ಅಧಿಕಾರಿಗಳು ನೀರು ಹರಿದು ಹೋಗುವಂತೆ ಮನವೊಲಿಸಿದ್ರು. ಜಮೀನಿಗೆ ನುಗ್ಗಿದ ಚರಂಡಿ ನೀರು. ಶಿರೂರು ಗ್ರಾಮದ ರೈತ ರಮೇಶ್ ವಾಲ್ಮೀಕಿ ಅವರ ಜಮೀನು ಹತ್ತಿರ ಚರಂಡಿ ಕಾಮಗಾರಿಯನ್ನು ಆರಂಭ ಮಾಡಿದ್ರಿಂದ ಪ್ರತಿ ವರ್ಷ ಮಳೆ ಬಂದಂತಹ ನೀರು ಜಮೀನಿಗೆ ಹರಿದು ಬರುತ್ತಿದೆ. ಇದರಿಂದ ರೈತ ರಮೇಶ್ ಅವರು ಜಮೀನು ಬಿತ್ತನೆ ಮಾಡುವುದನ್ನೇ ಬಿಟ್ಟಿದ್ರು. ಇದರ ಬಗ್ಗೆ ಎಇಇ ಅಧಿಕಾರಿ ರಾಘವೇಂದ್ರ ಜೋಶಿ ಅವರಿಗೆ ಅನೇಕ ಬಾರಿ ಹೇಳಿದ್ರು ಕ್ಯಾರೆ ಎತ್ತಿಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಮೆಕ್ಕೆಜೋಳ ನೀರಿನಲ್ಲಿ ಮುಳುಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಈಶಪ್ಪ ದೊಡ್ಡಮನಿ, ಗ್ರಾಮ ಪಂಚಾಯತ್ ಸದಸ್ಯ ವೀರೇಂದ್ರ ಮಾದಿನೂರ್, ಎಲ್ ಮಲ್ಲಪ್ಪ ಬಂಗಾರಿ, ಮಂಜುನಾಥ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಇಷ್ಟು ದಿನದವಾಗ ಸಾಲು ಮಾಡ್ಕೊಂತ ಬೋರ್ ಮುಚ್ಕೊಂಡ್ ಪಂಚಾಯತಿ.
ಮಾಡ್ಕೆ ಎಲ್ಲ ಹೇಳಿವಿ. ಹಲವು ಇಷ್ಟು ಮಂದಿಗೆ ಕೆಲಸ ಆಗವಲ್ದು. ನಾವು ಒಬ್ಬಿಬ್ಬರು ಬಂದು ಬಡ್ದ ಉಳಿಸ್ಯಾರ ನಮ್ಗೆ.
ನೀವರ ಕಡೆಗೆ ಅದನ್ನ ಎತ್ತರ್ಸ ಆಲೋಚನೆ ಬರ್ತಿಲ್ಲ ಮೆಂಬರ್ಗೆ.
ವೀರಪ್ಪ ಮೇಟಿ, ವೀರಪ್ಪ ಮೇಟಿ, ವೀರಪ್ಪ ಮೇಟಿ.
ಮತ್ತೆ ಮಳೆ ಆಗೇ ಇಲ್ಲ ಇಸ್ತಿನ. ನಾವು ಮೆಂಬರ್ ಆಗಿ ಒಂದಿನ ಬಂದಿಲ್ಲ ಮಳೆ
ಏನ್ ಸೀಸನ್ ನಾಲ್ಕನೇ ಸಲ ನೀರ್ ನಿಂದ್ರಾಕ.
ಶರಣಪ್ಪ, ಶರಣಪ್ಪ ಅಂಚಾಳಪ್ಪ.
ಆತ. ಆಮ ನಾವು ಮೆಂಬರ್ ಆಗಿ ಒಮ್ಮೆ ಮಳೆದ ನೀರ ನಿಂತಿಲ್ಲ ಹಿಂಗತಿ. ನಮ್ಗೇನು ಗೊತ್ತಾಗ್ಬೇಕು, ನಾವು ಹೊರೆದಾರ.
ವೀರಪ್ಪ ಹೊಸ್ಮನಿ, ವೀರಪ್ಪ ಹೊಸ್ಮನಿ.
ಯಾರಾದ್ರೂ ಮೆಂಬರ್ ಸ್ವಲ್ಪ ಮಂದಿ ಇರ್ತಾರಲ್ಲ.
ಅದಕ್ಕಲ್ಲ ನೀರು
ಅರೇ
ನಮ್ಮ ಈತನ ಪೂಜಾರಿಯಪ್ಪ ಹಾಕ್ರಿ. ಈತ ದೇವರ ಅರ್ಚಕ, ಆರಾಧಕ.
ಇತನ ಮನೆಗೆ ನೀರ್ ಹೊಕ್ಕಂದವ ಅಂತ ಹೇಳ್ರಿ ಒಂದ್ ಸ್ವಲ್ಪ.
ಹೆಸರು ಹೇಳ.
ಬರ್ಸ.
ಶರಣಪ್ಪ ಹೂಗಾರ್ ಅಂತ ಹಾಕ್ರಿ.
ಇದ್ನ ಮನೆಗೆ ನೀರ್ ಹೊಕ್ಕಂದವನು ಅಂತ ಹೇಳ್ಬಿಡ್ರಿ.
ಅಲ್ಲ, ಮನೆ ಅಲ್ಲ, ದೇವಸ್ಥಾನದ ಅರ್ಚಕ ಅಂತ ಹಾಕ್ರಿ.
ಇಲ್ಲ, ಅಲ್ರಿ, ಇಲ್ಲ, ಮನೆ ನೀರ್ ಹೊಕ್ಕಂದವ ಅಂತ ಹೇಳಿ ಬಿಡ್ರಿ.
ದೇವಸ್ಥಾನ ಅರ್ಚಕ ಮಾರುತಪ್ಪ ಹೊಸ್ಮನಿ.
ಹೇಳಿ ಕೊಡ್ರಿ 500,000 ರೂಪಾಯಿ ಪಾಪ.
ಯಾರು?
ಅಯ್ಯೋ, 500,000 ಅಂದ್ಮೇಲೆ ಬರ್ಸ್ತಾನ, ಬರ್ಸ್ತಾನ.
ಹೊಸ್ಮನಿ.
ಏನು
ಪೂಜಾರಪ್ಪನ.
ಮನಿ ಅಲ್ಲಿ ಮನಿ ಅಲ್ಲಿ ಹಾಕ್ಸ್ಯಂದ್ ಮತ್ತೆ ಈಗ ಬಂದು ನೀರ ನಿಂತು ಅಂದ್ರೆ ಏನು ಮಾಡ್ಬೇಕು?
ಆತ ಅಲ್ಲಿ ಗಂಟಿ ಬಾರ್ಸಕ್ ಕೂತ್ರ ನೋಡ್ಕೊಂಡ್ರೆ ಪರವಾಗಿಲ್ಲ, ದಡಕ್ಲ. ಅಲ್ಲ, ಇದ್ರಾಗಾಸಿ ಒಂದ್ ಸ್ವಲ್ಪ ಹೋಗಿ ಪೂಜೆ ಮಾಡಿ ಬರ್ತೀಯ ಅದ್ರಾಗ?
ಕಚೇರಿ.
ಮಾಡಿ ಬಂದೆ.
ಹ್ಞೂ.
ನೋಟ.
ಇಲ್ಲಿ ಎಲ್ಲ.